ಸರ್ ನಮಸ್ಕಾರ ಅರವಿಂದ್ ಸರ್, ನನ್ನ ಹೆಸರು ಪರಮೇಶ್ವರಪ್ಪ ಅಂತ. ನಮ್ಮ ಗ್ರಾಮದ ಸರ್ ಇವು ಪ್ರತಿ ವರ್ಷದಂತೆ ಯುಗಾದಿ ಆದ ನಂತರ, ಯುಗಾದಿ ಆದ ಚಂದ್ರ ನೋಡಿದ ಬೆಳಗ್ಗೆ ತಕ್ಷಣ ನಮ್ಮೂರ ಸ್ವಾಮಿಯವ್ರ ಹತ್ರ ಹೋಗಿ ಮೊದಲೇ ಬೇಸಾಯದ ಮುಹೂರ್ತವನ್ನು ಕೇಳ್ಕೊಳ್ತೇವೆ. ಮುಹೂರ್ತವನ್ನು ಕೇಳಿಕೊಂಡು ಅವರು ನಿಗದಿ ಮಾಡಿದ ದಿನದಂದು ಮರುದಿನ ರಾತ್ರಿ ನಮ್ಮ ಗ್ರಾಮ ದೇವರಾದ ಶ್ರೀ ಆಂಜನೇಯ ಸ್ವಾಮಿಯನ್ನು ಹೊಂದ್ಸ್ಕೊಂಡು ಆ ಬಸವೇಶ್ವರ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಎಲ್ಲ ಪೂಜಾ ಪುರಸ್ಕಾರ ಮುಗಿಸ್ಕೊಂಡು ಅಲ್ಲಿ ದೇವರು ಪ್ರತಿ ವರ್ಷದಂತೆ ಪ್ರತಿ ಒಂದು ಮನೆಯನ್ನು ತೋರಿಸ್ತದೆ. ಈ ವರ್ಷ ನಮ್ಮ ಗ್ರಾಮದಲ್ಲಿ ಸಂತಿಮೋಳ ಶಿವಪ್ಪನವರ ಮಗ ತಿಮ್ಮೇಶನವರನ್ನು ಈ ವರ್ಷ ಮೊದಲ ಬೇಸಾಯ ಹೂಡಲು ದೇವರು ತೋರಿಸ್ಕೊಟ್ಟಿದ್ದಾರೆ ಸರ್. ಇದು ಏನು ಸರ್ ಅಂತಲ್ಲ ಸರ್, ದೇವರು ಯಾರು ತೋರಿಸೋದು ಅವ್ರದ್ದೇ ತಿಮ್ಮೇಶ ಅನ್ನೋದು. ಹಲವಾರು ನಮ್ಮೂರು ಅರ್ಚಕರು ಅವ್ರವ್ರ ಮನೆಯಲ್ಲಿ ಅವ್ರು ಯಾವ ಮನೆ ಇರ್ತೋ ನಾಮಬಲಗಳನ್ನು ಕೇಳಿಕೊಂಡು ಬೇಸಾಯವನ್ನು ಹೂಡುವಂಥ ಪದ್ಧತಿ ಹಿಂದಿನಿಂದಲೂ ಬಂದಂಥ ಪದ್ಧತಿ ಸರ್. ಇದು ಒಂದು ವಿಶೇಷ ಏನಂದ್ರೆ ಸರ್, ನಮ್ಮೂರಲ್ಲಿ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಅವತ್ತಿನೇನು ಡೇಟ್ ನಿಗದಿಪಡಿಸಿದ ದಿನದಂದು ಮುಹೂರ್ತಕ್ಕೆ ಸರಿಯಾಗಿ ಎಲ್ಲ ಎತ್ತುಗಳನ್ನು ಶೃಂಗರಿಸಿಕೊಂಡು ಮನೆಯಲ್ಲಿ ಸಿಹಿ ಭೋಜನಗಳು ತಯಾರಿಸಿ ಮನೆಯಲ್ಲಿ ಸಿಹಿ ಊಟ ಮಾಡಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲ ಹಣ್ಣು ಕಾಯಿ ಮಾಡಿಸ್ಕೊಂಡು ನಮ್ಮೂರ ಗ್ರಾಮದ ದೇವರ ಹೊಲದಲ್ಲಿ ಸಾಮೂಹಿಕವಾಗಿ ಹೂಡುವಂಥ ಪದ್ಧತಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ ಸರ್. ಸರ್ ಇವತ್ತು ಈ ವರ್ಷ ಈ 2024ನೇ ಸಾಲಿನಲ್ಲಿ ನಮ್ಮ ದೇವರು ನಮ್ಮ ಗ್ರಾಮದ ಪ್ರತಿ ಯಾಕಂತ ಈಗ 2 ವರ್ಷ ಈ ಮಳೆ ಇದರಿಂದ ಮತ್ತು ಬರ ಪೀಡಿತ ಇದು ಆಗಿರೋದ್ರಿಂದ ಈ ವರ್ಷ ಆ ದೇವರಲ್ಲಿ ಮೊರೆ ಬಿಡುವುದೇ ಬೇಡಿಕೊಳ್ಳುವುದೇನೆಂದರೆ ಈ ವರ್ಷ ಎಲ್ಲ ರೈತರಿಗೆ ಸಂತೋಷವನ್ನು ಕೊಟ್ಟು ಸುಖ ಸಂತೋಷ ಸಂಪದ್ಭರಿತ ಮಳೆ ನೀಡಿ ಸುಖ ಆಮೇಲೆ ಸಂಪೂರ್ಣ ಬೆಳೆಯನ್ನು ಕೊಟ್ಟು ರೈತರಿಗೆ ಫಸಲನ್ನು ಚೆನ್ನಾಗಿ ಕೊಡಲಿ ಅಂತಂದು ಆ ಭಗವಂತನಲ್ಲಿ ಬೇಡ್ಕೊಳ್ಳುತ್ತಾ ಈ ವರ್ಷ ನಮ್ಮ ಆಂಜನೇಯ ಸ್ವಾಮಿ ಮತ್ತು ಬಸವೇಶ್ವರ ನಮ್ಮ ಗ್ರಾಮ ದೇವಾನು ದೇವತೆಗಳು ನಮ್ಮ ಗ್ರಾಮದ ಎಲ್ಲ ರೈತರಿಗೆ ಮತ್ತು ನಮ್ಮ ಗ್ರಾಮದವರಿಗೆ ಎಲ್ಲ ರೀತಿಯ ಸಕಲ ಸಂಪತ್ತನ್ನು ನೀಡಲಿ ಅಂತಂದು ಆ ಭಗವಂತನಲ್ಲಿ ಬೇಡ್ಕೊಳ್ಳುತ್ತಾ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತಿದ್ದೇನೆ ಸರ್. ಬರ್ರಿ ಆ ಕಡೆ ಸೈಡಿಗೆ ಬರ್ರಿ, ಈ ಕಡೆ ಆ ಕಡೆ ಸೈಡ್, ಈ ಕಡೆ ಸೈಡಿಗೆ.
ನೀನು ಹೋಗ್ತಂಬ, ಹೋಗ್ ನೀನು ಹೋಗು.
ನಿಂತ್ಕೊಂಬರ್ರಿ.
ಹೋರಿ ಹೋರಿ, ಹೆಣ್ಮಕ್ಳು ಹೋರಿ.
ಯಾರು?
ಆ? ನಂದು ಆಯ್ತು.
ಹಾಂ.
ಬಾ ಬಾರೇ. ಅಯ್ಯ. ಊರು ಏನು ಊರು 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 ಊರು. ಈ ಕಡೆ ಈ ಕಡೆ ಮುಖ ಫೇಸ್ ತೋರ್ಸು.
ಇತ್ಲ ತಿರ್ಕೊಂಡು.
ಏಯ್.
ಯಾಕೆ?